ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ಇಂದು ಎಸ್ ನ್ಯೂಸ್ಗೆ ವಿಶೇಷ ದಿನ. S NEWS ಪ್ರಾರಂಭವಾಗಿ ಇಂದಿಗೆ ಎರಡು ವರ್ಷ ಮುಗಿಯುತ್ತದೆ. ಈ ಎರಡು ವರ್ಷಗಳ ಕಾಲ ಪ್ರತಿದಿನ ರಾತ್ರಿ ಎಂಟರಿಂದ ಎಂಟೂವರೆ ಒಳಗಾಗಿ Sindhanur ತಾಲೂಕಿನ ಪ್ರಮುಖ ಸುದ್ದಿಗಳು ಹಾಗೂ ರಾಜ್ಯ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು ಕೆಲವು ಸಂದರ್ಭಗಳಲ್ಲಿ ನಾವು ನಿಮಗೆ ತಲುಪಿಸ್ತಾ ಬಂದಿದ್ದೇವೆ. ಈ ಎರಡು ವರ್ಷದಲ್ಲಿ ವೀಕ್ಷಕರಿಗೆ ಸುದ್ದಿ ಕೆಲವು ಸಲ ವಿಶೇಷ ಸಂದರ್ಶನ ಸುದ್ದಿ ತಲುಪಿಸುವಲ್ಲಿ ನಮ್ಮ ಎಸ್ ಬಳಗದ ನಿರ್ದೇಶಕರಾದ ಡಿ ಎಚ್ ಕಂಬಳಿ, ಶ್ಯಾಮ್ ಕುಮಾರ್, ಶರಣೇಗೌಡ ಗೊರೆಬಾಳ್, ಸೈಯದ್ ಖಾದರ್ ಸುಬಾನಿ, ವೆಂಕನಗೌಡ ವಟ್ಗಲ್, ಚಿದಾನಂದ್ ದೊರೆ ಇವರೆಲ್ಲರ ಶ್ರಮ ಇದೆ. ಹಾಗೂ ಮೊದಲನೇ ವರ್ಷದಲ್ಲಿ ನಮ್ಮ ಜೊತೆ ಸುದ್ದಿ ವಾಚಕರಾಗಿ ಆನಂದಿ ಲಾಹೋಟಿ ಹಾಗೂ ಎಡಿಟಿಂಗ್ನಲ್ಲಿ ನರೇಶ್ ಮತ್ತು ಸ್ವಾಮಿ ಸಂದೀಪ್ ಹಾಗೂ ಸುದ್ದಿ ತರುವಲ್ಲಿ ವೀರೇಶ್ ಗಡ್ಡಿಮಾಳ ಇವರೆಲ್ಲರ ಶ್ರಮದಿಂದ ಹಾಗೂ ನ್ಯೂಸ್ ತಯಾರು ಮಾಡೋದರಲ್ಲಿ ಬಸವರಾಜ್ ಹಳ್ಳಿ, ಕಚೇರಿ ನಿರ್ವಹಿಸಿದ ಸಾಜಿದ ಇವರೆಲ್ಲರ ಶ್ರಮದಿಂದ ನಾವು ಈ ಎರಡು ವರ್ಷಗಳ ಕಾಲ ನಿರಂತರ ಸುದ್ದಿಯನ್ನು ಬಿತ್ತರಿಸ್ತಾ ಬಂದಿದ್ದೇವೆ. ಈ ಎರಡನೇ ವರ್ಷದಲ್ಲಿ ಎಡಿಟಿಂಗ್ ಕಾರ್ಯ ನಿರ್ವಹಿಸಲ್ಲಿ ಸುಂದರವಾಗಿ ನ್ಯೂಸನ್ನು ರೆಡಿ ಮಾಡಿಕೊಟ್ಟಂಥ ಸಾಜಿದರ ಪಾಲು ಕೂಡ ಈ ಎರಡು ವರ್ಷಗಳಲ್ಲಿ ಇದೆ. ಈ ಎರಡು ವರ್ಷಗಳಲ್ಲಿ ನಿರಂತರವಾಗಿ ಸುದ್ದಿ ತಲುಪಿಸಲ್ಲಿ ಇವರೆಲ್ಲರ ಶ್ರಮದಿಂದ ಉತ್ತಮವಾದಂತಹ ಇಡೀ Sindhanur ತಾಲೂಕಿನ, ಜಿಲ್ಲೆಯ, ರಾಜ್ಯ ಸುದ್ದಿಯನ್ನು ತಮಗೆ ತಲುಪಿಸ್ತಾ ಬಂದಿದ್ದೇವೆ. ಸುದ್ದಿ ನೀಡುವಲ್ಲಿ ನಾವು ಯಾವಾಗೂ ಕೂಡ ತಾರತಮ್ಯ ಮಾಡಿಲ್ಲ. ಜಾಹೀರಾತಿಗಾಗಿ ಯಾರನ್ನೂ ಪೀಡಿಸಿಲ್ಲ, ಬ್ಲ್ಯಾಕ್ ಮೇಲೂ ಮಾಡಿಲ್ಲ. ಈ ಎಲ್ಲ ವಿಚಾರ ತಮಗೆ ಗೊತ್ತಿದೆ ಅಂತ ಅನಿಸ್ತದೆ. ಯಾಕಂದರೆ ಎರಡು ವರ್ಷಗಳ ಕಾಲ ನಿರಂತರವಾಗಿ ಸುದ್ದಿ ಚಾನೆಲ್ ನಡೆಸಲಿಕ್ಕೆ ಹಲವಾರು ಮಿನಿಮಮ್ ಖರ್ಚಿರ್ತದೆ ಅಂತ ತಮಗೆಲ್ಲ ಗೊತ್ತು. ಆ ಎಲ್ಲ ಸಂದರ್ಭಗಳಲ್ಲಿ ಕೂಡ ಕೆಲವು ಗೆಳೆಯರು ವಿಶೇಷವಾಗಿ ಜಾಹೀರಾತನ್ನು ಕೊಟ್ಟು ನಮಗೆ ಬೆನ್ನು ತಟ್ಟಿದ್ದಾರೆ. ಈ ಎಲ್ಲ ಜಾಹೀರಾತು ನೀಡಿದ ಗೆಳೆಯರಿಗೆ ಧನ್ಯವಾದಗಳನ್ನು S NEWS ಪರವಾಗಿ ಅರ್ಪಿಸ್ತೇನೆ. ಇದೇ ರೀತಿ ಬೆಂಬಲ ತಾವು ಮುಂದುವರಿಸಬೇಕು ಅಂಥೇಳಿ ನಾನು S NEWS ಪರವಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಮತ್ತು ಈ ರೀತಿ ಸಹಕಾರ ನೀಡಿದಂಥ ಎಲ್ಲರಿಗೂ ಕೂಡ ಇವತ್ತು ಕೆಲವರು ಸುದ್ದಿ ತಲುಪಿಸಿದ್ದಾರೆ, ಕೆಲವರು ಹಳ್ಳಿಯಿಂದ ವಿಡಿಯೋ ಹಾಕಿ ಸುದ್ದಿ ಮಾಡಿರಿ ಅಂತ ಹೇಳಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ S NEWS ಚಾನಲ್ ಸುದ್ದಿಗಾಗಿ ಹಲವು ಕೂಡ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸೊ ಈ ಎರಡು ವರ್ಷದ ಆಚರಣೆ ಸಂದರ್ಭದಲ್ಲಿ ಎಲ್ಲ ಪ್ರೇಕ್ಷಕರಲ್ಲಿ ನಮ್ಮದೊಂದು ವಿನಂತಿ, ಈ S NEWS ಚಾನೆಲ್ ಸುದ್ದಿ ತಲುಪಿಸುವಲ್ಲಿ ತಮಗೆ ತಲುಪಿದ ಸುದ್ದಿ ಹೇಗಿತ್ತು ಅನ್ನೋ ಅನಿಸಿಕೆಯನ್ನು ತಾವು ಎಲ್ಲ ವೀಕ್ಷಕರು ಒಂದರಿಂದ ಒಂದೂವರೆ ನಿಮಿಷಗಳ ವಿಡಿಯೋ ಮಾಡಿ ಕಳಿಸಿದಲ್ಲಿ ಅದು ನಮಗೆ ಸಹಕಾರಿಯಾಗ್ತದೆ. ಆ ಎಲ್ಲ ವಿಡಿಯೋವನ್ನು ನಮ್ಮ ನಿರ್ದೇಶಕರ ಫೋನ್ ನಂಬರ್ಗೆ ಕಳಿಸ್ಬೇಕಾಗಿ ಸುದ್ದಿಯಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಹೀಗಾಗಿ ಎರಡು ವರ್ಷಗಳ ಕಾಲ ನಿರಂತರವಾಗಿ ಸುದ್ದಿಯನ್ನು ಬಿತ್ತರ ಮಾಡಿದ್ದು ಸಿಂಧನೂರಲ್ಲಿ ನಮ್ಮ S NEWS ಚಾನಲ್ ಅಂದರೂ ತಪ್ಪಾಗಲಿಕ್ಕಿಲ್ಲ. ಬೇರೆ ಬೇರೆಯವರು ಕೇವಲ ಒಂದೊಂದು ಸುದ್ದಿಯನ್ನು ಬಿತ್ತರಿಸೋದನ್ನು ತಾವೆಲ್ಲ ನೋಡಿರ್ಬೋದು. ಆದರೆ S NEWS ಹಾಗೆ ಮಾಡದೇ ಇಡೀ ಸಮಗ್ರವಾಗಿ ತಾಲೂಕಿನ ಸುದ್ದಿಯನ್ನು ಒಂದೇ ಇದರಲ್ಲಿ ಪ್ರಚಾರಪಡಿಸಿರೋದನ್ನು ತಾವೆಲ್ಲರೂ ಕೂಡ ನೋಡಿದಿರಿ. ಹಲವಾರು ಜನ ನೀವೆಲ್ಲರೂ ಕೂಡ ನಮ್ಮ ಈ ಸುದ್ದಿವಾಹಿನಿಗೆ ಹಲವು ಸಲಹೆಗಳನ್ನು ನೀಡಿದಿರಿ. ಅವರೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಎರಡು ವರ್ಷದ ಅವಧಿಯಲ್ಲಿ ತಾವೆಲ್ಲರೂ ಕೂಡ ಸಹಕಾರಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ಮೂರನೇ ವರ್ಷದ ಪಾದಾರ್ಪಣೆ ಸಂದರ್ಭದಲ್ಲಿ ಹಲವು ಹೊಸ ಕಾರ್ಯಕ್ರಮಗಳನ್ನು ರೂಪಿಸಬೇಕಂತೇಳಿ ನಮ್ಮೆಲ್ಲ ನಿರ್ದೇಶಕರು ಆಲೋಚನೆಯನ್ನು ಮಾಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ತಮಗೆ ಆ ಕಾರ್ಯಕ್ರಮಗಳು ಕೂಡ ನೋಡ್ಬೋದು. ಅದಕ್ಕೂ ಕೂಡ ತಾವು ಬೆನ್ನು ತಟ್ಟಿ ನಮಗೆ ಸಹಕಾರ ಮಾಡಬೇಕಂತ ಹೇಳಿ S NEWS ಪರವಾಗಿ ತಮ್ಮೆಲ್ಲರೂ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.